ಜುಲೈ 2025 ಕಟಕ ರಾಶಿ. ಈ ತಿಂಗಳು ಕಟಕ ರಾಶಿಯವರಿಗೆ ಜೀವನದ ಎಲ್ಲಾ ಮುಖಗಳಲ್ಲಿ ವಿಶೇಷ ಜಾಗೃತಿ, ಆತ್ಮ ಪರಿಶೀಲನೆ ಹಾಗೂ ನವೀಕರಣದ ಅಗತ್ಯವಿರುವ ಸಮಯವಾಗಿದೆ. ಶನಿ ಮೀನರಾಶಿಯಲ್ಲಿ ಸಂಚರಿಸುತ್ತಿರುವುದು ಧರ್ಮ, ತಾತ್ವಿಕತೆ ಮತ್ತು ಆಧ್ಯಾತ್ಮಿಕತೆಯತ್ತ ಗಮನ ಸೆಳೆಯುವ ಸಾಧ್ಯತೆ. ಗುರುವು ಧನು ರಾಶಿಯಲ್ಲಿರುವ ಕಾರಣದಿಂದ ಆರೋಗ್ಯ, ಸೇವಾ ಕ್ಷೇತ್ರ ಹಾಗೂ ಪ್ರಾಮಾಣಿಕ ಶ್ರಮದ ಮೂಲಕ ಸಾಧನೆ ಸಾಧ್ಯ. ಚಂದ್ರನು ಪ್ರಭಾವ ಬೀರುವ ಭಾವದಲ್ಲಿರುವುದರಿಂದ ಭಾವನಾತ್ಮಕ ಸ್ವಭಾವ ಗಾಢವಾಗಬಹುದು. ಈ ತಿಂಗಳಲ್ಲಿ ಸಂಬಂಧಗಳಲ್ಲಿ ಸಮನ್ವಯ, ಹಣಕಾಸಿನಲ್ಲಿ ಜವಾಬ್ದಾರಿ, ವೃತ್ತಿಯಲ್ಲಿ ಸ್ಪಷ್ಟತೆಯ ಅಗತ್ಯವಿದೆ. ಸಾವಕಾಶದಿಂದ ನಿರ್ಧಾರ ತೆಗೆದುಕೊಳ್ಳುವುದು ಮುಖ್ಯ. ಈ ತಿಂಗಳಲ್ಲಿ ಕೆಲ ನಿರ್ಧಾರಗಳು ಅತಿ ಭಾವನಾತ್ಮಕ ಅಥವಾ ಗಾಬರಿದಿಂದಾಗಿ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ವಿಶೇಷವಾಗಿ ಉದ್ಯೋಗ ಬದಲಾವಣೆ, ಹೂಡಿಕೆ ಸಂಬಂಧಿತ ನಿರ್ಧಾರಗಳಲ್ಲಿ ಮತ್ತೊಮ್ಮೆ ಪರಿಶೀಲಿಸಿ ಅನುಭವಿಗಳ ಸಲಹೆ ಪಡೆದು ನಿರ್ಧಾರ ಕೈಗೊಳ್ಳುವುದು ಶ್ರೇಯಸ್ಕರ. ಅತಿಯಾಗಿ ವಿಶ್ವಾಸವಿಟ್ಟು ಹೆಜ್ಜೆ ಇಡದಿರುವುದು ಉತ್ತಮ. ಆಧ್ಯಾತ್ಮಿಕ ಬೆಳವಣಿಗೆ. ಶನಿ ಮತ್ತು ಗುರು ಒಟ್ಟಾಗಿ ಆಧ್ಯಾತ್ಮಿಕ ಬೆಳವಣಿಗೆಗೆ ಉತ್ತಮ ಯೋಗವನ್ನು ಸೃಷ್ಟಿಸುತ್ತಿವೆ. ಜುಲೈನಲ್ಲಿ ಬರುವ ಗುರುಪೂರ್ಣಿಮೆಯ ದಿನ ಗುರುಪಾದ ಪೂಜೆ, ಗುರುಸೇವಾ, ಪಿತೃಪೂಜೆ, ತೀರ್ಥಯಾತ್ರೆ, ಪೂರ್ಣಾನ್ನದಾನ ಮಾಡುವುದು ವಿಶೇಷ ಫಲದಾಯಕ. ಧ್ಯಾನ, ಜಪ, ಪ್ರವಚನ ಶ್ರವಣ ಅಥವಾ ವೇದ ಪಾಠಗಳಲ್ಲಿ ಭಾಗವಹಿಸುವುದು ನಿಮ್ಮ ಮನಸ್ಸಿಗೆ ಶಾಂತಿ ನೀಡಬಹುದು. ಹಿರಿಯರ ಸಲಹೆ ಅನುಸರಿಸಬೇಕು. ಈ ತಿಂಗಳಲ್ಲಿ ಹಿರಿಯರ ಅನುಭವ, ಮಾರ್ಗದರ್ಶನ ಹಾಗೂ ಆಶೀರ್ವಾದ ಬಹುಮೌಲ್ಯ. ಅವರು ನೀಡುವ ಸಲಹೆ ಜೀವನದ ಪ್ರಮುಖ ತಿರುವುಗಳಲ್ಲಿ ಬೆಳಕಿನ ದಾರಿ ತೋರಬಹುದು. ವೃತ್ತಿ, ಆರೋಗ್ಯ, ಕುಟುಂಬ ಸಂಬಂಧಿತ ಕಠಿಣ ನಿರ್ಧಾರಗಳಲ್ಲಿ ಹಿರಿಯರ ಮಾತಿಗೆ ಪ್ರಾಮುಖ್ಯತೆ ನೀಡಿ. ಪುನಃ ಪರಿಶೀಲನೆ ಅಗತ್ಯ. ಯೋಜನೆಗಳು, ಖರ್ಚುಗಳು, ಹೂಡಿಕೆ, ಸಂಬಂಧಗಳು ಮತ್ತು ಆರೋಗ್ಯ ಸಂಬಂಧಿತ ಯಾವುದೇ ಹೊಸ ಆರಂಭಕ್ಕೆ ಮೊದಲು ಎಲ್ಲ ಅಂಶಗಳನ್ನು ಪುನಃ ಪರಿಶೀಲಿಸಿ. ನಂಬಿಕೆಯುಳ್ಳ ವ್ಯಕ್ತಿಗಳ ಸಲಹೆ, ಲೆಕ್ಕಪತ್ರಗಳ ಪರಿಶೀಲನೆ ಮತ್ತು ದೀರ್ಘಕಾಲದ ಪ್ಲಾನ್ ಅವಶ್ಯ. ಉದ್ಯೋಗಸ್ಥರಿಗಾಗಿ ಈ ತಿಂಗಳಲ್ಲಿ ಉದ್ಯೋಗದಲ್ಲಿ ಹೆಚ್ಚಿನ ಜವಾಬ್ದಾರಿಗಳನ್ನು ನಿರ್ವಹಿಸುವ ಸಂದರ್ಭ ಉಂಟಾಗಬಹುದು. ಮೇಲಧಿಕಾರಿಗಳ ನಂಬಿಕೆಗೆ ಪಾತ್ರರಾಗಲು ಸಮಯಬದ್ಧತೆ, ಶಿಸ್ತಿನಿಂದ ಕೆಲಸ ಮಾಡುವುದು ಅಗತ್ಯ. ಹೊಸ ಪ್ರಾಜೆಕ್ಟ್ ಅಥವಾ ತಂಡದಲ್ಲಿ ನೇಮಕಾತಿಯ ಯೋಗವಿದೆ. ದೂರದ ಊರಿನಿಂದ ವರ್ಗಾವಣೆ ಅಥವಾ ವಿದೇಶ ಸಂಪರ್ಕಿತ ಕೆಲಸಗಳಲ್ಲಿ ಭಾಗವಹಿಸುವ ಅವಕಾಶಗಳಿವೆ. ಸಹೋದ್ಯೋಗಿಗಳೊಂದಿಗೆ ಸಂಬಂಧದ ಸಮತೋಲನ ಬಹುಮುಖ್ಯ. ಅವರ ಸಹಕಾರದಿಂದ ಕೆಲಸ ಸಫಲವಾಗಬಹುದು. ಕೆಲ ಸಂದರ್ಭಗಳಲ್ಲಿ ಅತಿಯಾದ ಕೆಲಸದ ಒತ್ತಡದಿಂದ ನಿರಾಸೆ ಉಂಟಾಗಬಹುದು. ವಿಶ್ರಾಂತಿ ಮತ್ತು ಧೈರ್ಯದಿಂದ ನಿರ್ವಹಣೆ ಅಗತ್ಯ. ವ್ಯಾಪಾರಸ್ಥರಿಗಾಗಿ ವ್ಯಾಪಾರದ ಬೆಳವಣಿಗೆಗೆ ಈ ತಿಂಗಳು ಸಮರ್ಪಕವಾದ ಯೋಜನೆ, ಲೆಕ್ಕಪತ್ರ ಮತ್ತು ಸಮಯ ನಿರ್ವಹಣೆ ಅಗತ್ಯವಿದೆ. ಗ್ರಾಹಕರೊಂದಿಗೆ ನಿಕಟ ಸಂಬಂಧ ಸಾಧಿಸಿದರೆ ಹೊಸ ಮಾರ್ಗಗಳ ಬಾಗಿಲು ತೆರೆಯಬಹುದು. ಹಿಂದಿನ ಬಾಕಿ ಹಣ ವಾಪಸ್ಸಾಗುವ ಯೋಗ, ಆದರೆ ತಾಳ್ಮೆಯಿಂದ ಸದುಪಯೋಗ ಪಡಿಸಿಕೊಳ್ಳುವುದು ಬೇಕು. ಹೊಸ ಹೂಡಿಕೆ ಅಥವಾ ಪ್ರಾಜೆಕ್ಟ್ ಆರಂಭಕ್ಕೆ ಸಂಪೂರ್ಣ ಪರಿಶೀಲನೆ ಹಾಗೂ ಕಾನೂನು ಸಲಹೆ ಅಗತ್ಯ.
ವ್ಯವಹಾರದಲ್ಲಿ ಮಿತವ್ಯಯ ಹಾಗೂ ಹಣದ ಲೆಕ್ಕದ ಮೇಲೆ ಸ್ಪಷ್ಟತೆ ಇರಲಿ. ದೂರದ ವ್ಯಾಪಾರ ಸಂಬಂಧಗಳು ಫಲಕಾರಿಯಾಗಬಹುದು. ಆದರೆ ವಾಹನ ಪ್ರಯಾಣ, ದಾಖಲೆ ಮುಜುಗರದ ಬಗ್ಗೆ ಜಾಗ್ರತೆ ಇರಲಿ. ಹಣಕಾಸು. ಈ ತಿಂಗಳು ಹಣಕಾಸಿನಲ್ಲಿ ನಿರ್ವಹಣೆ ಮತ್ತು ನಿಯಂತ್ರಣ ಬಹುಮುಖ್ಯ. ಖರ್ಚುಗಳಲ್ಲಿ ಏರಿಕೆ, ಬಾಲಕರ ಶಿಕ್ಷಣ, ಮನೆ ನಿರ್ವಹಣೆ, ಆರೋಗ್ಯ ವೆಚ್ಚ ಸಾಧ್ಯ. ಆದ್ದರಿಂದ ಬಜೆಟ್ ರೂಪಿಸಿಕೊಂಡು ನಡೆಯುವುದು ಒಳಿತು. ಹೊಸ ಸಾಲ ತೀರಿಸುವ ಯೋಗಗಳು ಸೃಷ್ಟಿಯಾಗಬಹುದು. ಆದರೆ ಮುಂಚಿತ ಲೆಕ್ಕಾಚಾರ ಅಗತ್ಯ. ಹೂಡಿಕೆ ಮಾಡುವ ಮೊದಲು ಪ್ರಾಮಾಣಿಕ ಬ್ಯಾಂಕುಗಳು ಅಥವಾ ನಂಬಿಗಸ್ತ ಸಹಯೋಗಿಗಳೊಂದಿಗೆ ಚರ್ಚೆ ಮಾಡುವುದು ಒಳಿತು. ಸಂಪಾದನೆಯೊಂದಿಗೆ ಸಂಚಯದ ಮಹತ್ವ ಅರಿತು ಸಾಗಿದರೆ ಈ ತಿಂಗಳು ಆರ್ಥಿಕವಾಗಿ ಉತ್ತಮವಾಗಿರಬಹುದು. ಆರೋಗ್ಯ. ಈ ತಿಂಗಳಲ್ಲಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಅಗತ್ಯ. ನಿದ್ರಾಹೀನತೆ, ತೀವ್ರ ಭಾವನೆಗಳು ಮತ್ತು ಆತ್ಮಸ್ತಬ್ಧತೆ ಕೊರತೆಯಿಂದ ಶಾರೀರಿಕ ಹಾಗೂ ಮಾನಸಿಕ ದೌರ್ಬಲ್ಯ ಉಂಟಾಗಬಹುದು. ಜೀರ್ಣಕ್ರಿಯೆ, ಉಸಿರಾಟದ ಸಮಸ್ಯೆ, ಹೃದಯದ ಬಡಿತ ನಿಯಂತ್ರಣದ ಸಮಸ್ಯೆಗಳ ಬಗ್ಗೆ ಎಚ್ಚರಿಕೆ ಇರಲಿ. ಪ್ರಾತಃಕಾಲೀನ ವ್ಯಾಯಾಮ, ಯೋಗ, ಪ್ರಾಣಾಯಾಮಗಳು ಅತ್ಯಂತ ಲಾಭಕಾರಿ. ದಿನಚರಿಯಲ್ಲಿ ಪ್ರೋಟೀನ್ ಮತ್ತು ವಿಟಮಿನ್ ಮಿಶ್ರಿತ ಆಹಾರ ಸೇರ್ಪಡೆ ಅವಶ್ಯ. ತಾಜಾ ಹಣ್ಣು, ತರಕಾರಿ, ನೀರಿನ ಪ್ರಮಾಣ ಹೆಚ್ಚು ಇರಲಿ. ಸಾಮಾನ್ಯ ತೊಂದರೆಗಳನ್ನು ನಿರ್ಲಕ್ಷಿಸದೆ ತಕ್ಷಣ ಚಿಕಿತ್ಸೆ ಪಡೆಯುವುದು ಒಳಿತು. ಕುಟುಂಬ ಮತ್ತು ಸಂಬಂಧಗಳು. ಈ ತಿಂಗಳಲ್ಲಿ ಕುಟುಂಬದಲ್ಲಿ ಸಣ್ಣ ಗೊಂದಲಗಳು ಉಂಟಾಗುವ ಸಾಧ್ಯತೆ ಇದೆ. ಸಹಾನುಭೂತಿ, ಶ್ರದ್ಧೆ ಮತ್ತು ಸಂವಹನದಿಂದ ಈ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸಬಹುದು. ಸಂಗಾತಿಯ ಭಾವನೆಗಳಿಗೆ ಸ್ಪಂದನೆ ನೀಡುವುದು ಬಹುಮುಖ್ಯ. ಅವರೊಂದಿಗೆ ಸಮಯ ಕಳೆಯುವ ಮೂಲಕ ಸಂಬಂಧ ಗಾಢವಾಗಬಹುದು. ಪೋಷಕರ ಆರೋಗ್ಯದ ಕಡೆ ಹೆಚ್ಚಿನ ಗಮನ ನೀಡಬೇಕು. ಅವರ ಸೇವೆಯ ಮೂಲಕ ಉತ್ತಮ ಫಲ ಸಿಗಬಹುದು. ಮಕ್ಕಳ ವಿದ್ಯಾಭ್ಯಾಸ, ಪರೀಕ್ಷಾ ಫಲಿತಾಂಶ ಅಥವಾ ಭವಿಷ್ಯದ ಯೋಜನೆಗಳ ಬಗ್ಗೆ ಚರ್ಚೆ ನಡೆಯಬಹುದು. ಸಹೋದರರೊಂದಿಗೆ ಆರ್ಥಿಕ ವಿಷಯ, ಆಸ್ತಿ ಅಥವಾ ಆಂತರಿಕ ವಿಚಾರಗಳಲ್ಲಿ ಚರ್ಚೆಗಳಾಗಬಹುದು. ಶಾಂತಿಪೂರ್ವಕವಾಗಿ ಮಾತುಕತೆ ಮಾಡುವುದು ಒಳ್ಳೆಯದು. ಆಧ್ಯಾತ್ಮಿಕ ಸೂಚನೆಗಳು. ಪ್ರತಿ ಸೋಮವಾರ ಶಿವಪೂಜೆ ಅಥವಾ ಅಮಾವಾಸ್ಯೆ ದಿನ ತೀರ್ಥ ಸ್ನಾನ ಮಾಡಿದರೆ ಆತ್ಮಶಕ್ತಿ ಹೆಚ್ಚಬಹುದು. ಶನಿವಾರ ಶನಿಗೆ ಎಳ್ಳೆಣ್ಣೆ ದೀಪವಿಟ್ಟು ಶ್ಲೋಕ ಪಠಣ ಮಾಡಿದರೆ ಅಜ್ಞಾನ ನಿವಾರಣೆ ಸಾಧ್ಯ. ಗುರುಪೂರ್ಣಿಮೆಯಂದು ಗುರುಪಾದ ಪೂಜೆ, ಗುರುದರ್ಶನ, ಉಪನಿಷತ್ ಶ್ರವಣ ಉತ್ತಮ ಫಲ ನೀಡಬಹುದು. ಪ್ರತಿದಿನ ಪ್ರಾತಃ ಕಾಲ 15 ನಿಮಿಷ ಜಪ ಅಥವಾ ಧ್ಯಾನ ಮಾಡಿದರೆ ದಿನದ ಸಮತೋಲನ ಉತ್ತಮವಾಗಿರುತ್ತದೆ. ಶಕ್ತಿದಾಯಕ ಮಂತ್ರ: ಓಂ ನಮಃ ಶಿವಾಯ, ಓಂ ಗುರುವೇ ನಮಃ. ದಿನಂಪ್ರತಿ 108 ಬಾರಿ ಪಠಣೆ ಶ್ರೇಯಸ್ಕರ. ಅದೃಷ್ಟದ ಅಂಶಗಳು. ಅದೃಷ್ಟದ ಸಂಖ್ಯೆ 2. ಈ ಸಂಖ್ಯೆಯ ಶಕ್ತಿ ಸಂವೇದನೆ, ಸ್ನೇಹ, ಸಹಕಾರ ಮತ್ತು ಕೌಟುಂಬಿಕ ಶ್ರದ್ಧೆಯ ಸಂಕೇತ. ಈ ತಿಂಗಳಲ್ಲಿ ಈ ಸಂಖ್ಯೆ ಶ್ರದ್ಧೆ ಮತ್ತು ನಂಬಿಕೆಯನ್ನು ಹೆಚ್ಚಿಸುತ್ತದೆ. ಅದೃಷ್ಟದ ಬಣ್ಣ ನೀಲಿ. ಈ ಬಣ್ಣವು ಚೈತನ್ಯ, ಶಾಂತಿ, ನೈರ್ಮಲ್ಯ ಹಾಗೂ ಆಧ್ಯಾತ್ಮಿಕ ಪ್ರೇರಣೆಯ ಸಂಕೇತ. ದಿನನಿತ್ಯದಲ್ಲಿ ಈ ಬಣ್ಣದ ವಸ್ತ್ರ ಧರಿಸುವುದು ಮನಸ್ಸಿಗೆ ಶಾಂತಿಯನ್ನು ತರಬಹುದು. ಶುಭ ಸಮಯ ಬೆಳಗ್ಗೆ 9 ಬೆಳಗ್ಗೆ 10:30. ಈ ಸಮಯದಲ್ಲಿ ಹೊಸ ಕಾರ್ಯಾರಂಭ, ಸಭೆಗಳು, ಒಪ್ಪಂದ ಅಥವಾ ಧ್ಯಾನ ಶ್ರೇಷ್ಠ. ಶುಭ ದಿನಗಳು 5, 10, 16, 22. ಈ ದಿನಗಳಲ್ಲಿ ಶುಭ ಕಾರ್ಯ, ಯಾತ್ರೆ, ಶುಭಾರಂಭ ಅಥವಾ ವ್ಯವಹಾರ ಸಂಬಂಧಿತ ನಿರ್ಧಾರಗಳು ಫಲಕಾರಿಯಾಗಬಹುದು. ಅಶುಭ ದಿನಗಳು 4, 14, 23. ಈ ದಿನಗಳಲ್ಲಿ ಶಾಂತವಾಗಿ ನಡೆದು ಯಾವತ್ತಾದರೂ ಹೊಸ ಕಾರ್ಯ ಪ್ರಾರಂಭಿಸುವುದನ್ನು ತಡೆಹಿಡಿಯುವುದು ಒಳಿತು. ಗ್ರಹಗತಿಗಳ ಪ್ರಭಾವ. ಶನಿ ಒಂಬತ್ತನೇ ಭಾವ, ಧರ್ಮ, ಯಾತ್ರೆ, ಪಿತೃಋಣ ಪರಿಹಾರ. ಶನಿಗೆ ಸೇವಾ ಮನೋಭಾವ ತೀರಾ ಲಾಭಕಾರಿ. ಗುರು ಆರನೇ ಭಾವ, ಆರೋಗ್ಯ, ಕಾನೂನು ವ್ಯವಹಾರ, ಸೇವಾ ಕ್ಷೇತ್ರದಲ್ಲಿ ಬದಲಾಗುವ ಯೋಗ. ಜಪದಿಂದ ಶಕ್ತಿ ಹೆಚ್ಚಳ. ಮಂಗಳ ಮೂರನೇ ಭಾವ, ಸಾಹಸ, ಸಹೋದರ ಸಂಬಂಧ, ಪ್ರಯಾಣ, ಚುರುಕುತೆಯ ದಿಕ್ಕಿನಲ್ಲಿ ಯೋಗ. ಚಂದ್ರ ಮೊದಲನೇ ಭಾವ, ಭಾವನೆ, ಮನಸ್ಸಿನ ಸ್ಥಿತಿ, ಶಾರೀರಿಕ ಆರೋಗ್ಯ. ಚಂದ್ರಮ ಪೂಜೆ ಶ್ರೇಯಸ್ಕರ. ರಾಹು ಒಂಬತ್ತನೇ ಭಾವ, ಧರ್ಮದಾರಿ ತಪ್ಪುವ ಸಾಧ್ಯತೆ, ಆತ್ಮಪರಿಶೀಲನೆ ಅಗತ್ಯ, ತತ್ವಪಾಠದಲ್ಲಿ ಆಸಕ್ತಿ. ಕೇತು ಮೂರನೇ ಭಾವ, ಆತ್ಮಶಕ್ತಿ, ಧೈರ್ಯ, ಆತ್ಮವಿಶ್ವಾಸ, ಮಂತ್ರ ಸಾಧನೆ ಫಲಕಾರಿಯಾದ ಸಮಯ. ವೀಕ್ಷಕರೇ, ಜುಲೈ 2025 ತಿಂಗಳು ಕಟಕ ರಾಶಿಯವರಿಗೆ ಆಂತರಿಕ ಬೆಳವಣಿಗೆ, ಆಧ್ಯಾತ್ಮಿಕ ಗಂಭೀರತೆ, ಹಣಕಾಸಿನ ಜವಾಬ್ದಾರಿ, ವೃತ್ತಿಯಲ್ಲಿ ನಿರ್ಣಾಯಕ ಘಟ್ಟ ಹಾಗೂ ಕುಟುಂಬದಲ್ಲಿ ಶ್ರದ್ಧೆಯ ಸ್ಥಾಪನೆಗೆ ಅನುಕೂಲಕರ ಸಮಯ. ಗ್ರಹಗಳ ಸೂಚನೆಗಳನ್ನು ಅರಿತು ಶಿಸ್ತಿನಿಂದ, ಶ್ರದ್ಧೆಯಿಂದ ನಡೆದುಕೊಂಡರೆ ಈ ತಿಂಗಳು ಬೆಳಕಿನ ದಾರಿಯಾಗಿ ಪರಿಣಮಿಸುತ್ತದೆ. ವೀಕ್ಷಕರೇ, ಈ ರೀತಿಯಾಗಿ ಜುಲೈ ತಿಂಗಳ ಕಟಕ ರಾಶಿಯವರ ತಿಂಗಳ ಭವಿಷ್ಯ ಎಂಬುದು ಇದೆ.